ರಾಜ್ಯ ರಾಜಕಾರಣದಲ್ಲಿ ಒಂದು ಮಹತ್ತರ ತಿರುವಿನ ದಿನ ಇದು. ಒಬ್ಬ ರಾಜ್ಯ ನಡೆಸುವಂಥ ಮುಖ್ಯಮಂತ್ರಿಯ ಮೇಲೇ ಆಪಾದನೆ ಬಂದು ಆಪಾದನೆಗೆ ಪೂರಕವಾಗಿ ಹೈಕೋರ್ಟ್ ಆದೇಶ ಕೂಡ the court F I R ದಾಖಲೆ ಮಾಡೋ ಈ ಘಟನೆಗಳೆಲ್ಲನೂ ಕೂಡ ಹಿಂದೆ ನಾವು ಬಿ ಜೆ ಪಿ ವಿಧಾನಸಭೆ ಒಳಗಡೆ ಆಪಾದನೆ ಮಾಡಿದಾಗ, ನಿಲುವಳಿ ಸೂಚನೆ ತಂದಾಗ ಪ್ರೆಸ್ ಮೀಟ್ ಮಾಡಿ ಸಾರಾ ಸಟ್ಟಾಗಿ ಅದರಲ್ಲಿ ಏನು ಒಂದೇ ಒಂದು ರಾಗಿ ಕಾಳಷ್ಟು ಕೂಡ ಆಪಾದನೆ ಇಲ್ಲ ನನ್ನ ಮೇಲೆ ಅಂತೇಳಿ ಮಾರನೇ ದಿನ ಪ್ರೆಸ್ ಮೀಟ್ ಮಾಡಿ ದೊಡ್ಡದಾಗಿ ಒಂದು ವಿಜೃಂಭಣೆಯಿಂದ ಮಾಡಿದ್ರು. ಅದಾದಮೇಲೆ ನಾವು ಪಾದಯಾತ್ರೆ ಮಾಡಿದ್ವಿ. ನಾವು ಪಾದಯಾತ್ರೆ ಮಾಡಿದ್ಮೇಲೆ ಅವರು ನಾವೆಲ್ಲೆಲ್ಲಿ ಮುಂದೆ ಹೋಗ್ತಿರೋ ಆ ಮುಂದೆ ಹೋಗಿ ಅವ್ರು ನಮಗಿಂತ ಮುಂಚೆ ಸಮಾವೇಶಗಳನ್ನ ಮಾಡು ಪಿ ಪ್ರೇರಿತ ಈ ಆಪಾದನೆಗಳೆಲ್ಲ ಬಿ ಜೆ ಪಿಯ ಕೇಂದ್ರದ ನಾಯಕರು, ರಾಜ್ಯದ ನಾಯಕರು ಎಲ್ಲ ಸೇರಿ ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅಂತ ರಾಜಕೀಯದ ದಾಳಗಳನ್ನು ಉರುಳಿಸಿದ್ರು ಎಲ್ಲರೂ, ಎಲ್ಲ ಮಂತ್ರಿಗಳು ಎಲ್ಲರೂ. ಅದಾದ ಮೇಲೆ ಇದು ಕೋರ್ಟ್ ಮೆಟ್ಟಿಲು ಹತ್ತಿತು. ರಾಜಭವನದ ಕದ ತಟ್ಟಿದ್ರು. ರಾಜಭವನ ಇದ ಇದಕ್ಕೆ ಪರ್ಮಿಷನನ್ನು ಕೊಟ್ಟ ಮೇಲೆ ತನಿಖೆ ಮಾಡ್ಬೋದು, ಇದರಲ್ಲಿ ಸತ್ಯಾಂಶ ಕಾಣ್ತಾ ಇದೆ ಅಂತೇಳಿ ರಾಜಭವನದ ಅನುಮತಿ ಕೊಟ್ಟ ತಕ್ಷಣ ಬಿ ಜೆ ಪಿ ಬಿಟ್ಟು ಎಲ್ಲ ರಾಜಭವನದ ಕಡೆ ತಿರುಗಿಬಿದ್ರು. ರಾಜಭವನದ ಮುತ್ತಿಗೆ, ಆಮೇಲೆ ರಾಜಭವನವನ್ನು ಬಾಂಗ್ಲಾದೇಶದ ಮಾದರಿಯಾಗಿ ನಾವು ಸ್ಫೋಟಿಸ್ತೀರಿ, ಈ ಥರದ ಹೇಳಿಕೆಗಳನ್ನು ಕಾಂಗ್ರೆಸ್ಸಿನ ಎಮ್ ಎಲ್ ಎಗಳು, ನಾಯಕರುಗಳೆಲ್ಲ ಕೊಟ್ಟರು. ಅದಾದಮೇಲೆ ಕೋರ್ಟ್ ಮೆಟ್ಲು ಹತ್ತಿತು. ನ್ಯಾಯಾಲಯ, ಗೌರವಾನ್ವಿತ ನ್ಯಾಯಾಲಯ ಹೈಕೋರ್ಟ್, ಈ ಕೇಸ್ ಅಲ್ದಿರ ಇನ್ಯಾವ ಕೇಸ್ ನಾವು ಕೊಡೋಕ್ಕೆ ಸಾಧ್ಯ, ಆ ಥರದೆಲ್ಲ ದಾಖಲೆಗಳಿದೆ ಅಂತೇಳಿ ಹಲವಾರು ಅಂಶಗಳನ್ನು, ಮುಖ್ಯಾಂಶಗಳನ್ನು ನೋಟ್ ಮಾಡಿ ಇದರಲ್ಲಿ ಬೆನಿಫಿಷರಿ ಆಗಿರೋದು ನಿಜ, ಅವರ ಕುಟುಂಬಕ್ಕೆ ಬೆನಿಫಿಷರಿ ಆಗಿರೋದು ನಿಜ, ಆದ್ದರಿಂದ ಇದು ತನಿಖೆಗೆ ಸೂಕ್ತ. ಮತ್ತು ಗವರ್ನರ್ ಅವರು ಏನು ಆದೇಶ ಮಾಡಿದ್ದಾರೆ ಆ ಆದೇಶನೂ ಕೂಡ ಪರಿಪೂರ್ಣವಾಗಿ ಸತ್ಯ ಇದೆ, ಇದರಲ್ಲಿ ಯಾವುದೇ ರೀತಿ ಒಂದು ಒತ್ತಡ ಆ ಥರದ್ದೇನು ಇಲ್ಲ ಅನ್ನೋ ರೀತಿ ಪ್ರತಿಯೊಂದಕ್ಕೂ ಉತ್ತರಗಳನ್ನು ಕೊಟ್ಟಿದ್ದಾರೆ. ಈಗ ಜನಪ್ರತಿನಿಧಿ ನ್ಯಾಯಾಲಯಕ್ಕೆ ಬಂದಿದೆ. ಒರಿಜಿನಲ್ ಕೇಸ್ ಅಲ್ಲೇ ಇದ್ದಿದ್ದು. ಇವರು ಹೈಕೋರ್ಟ್ಗೆ ಹೋಗಿ ಅದರ ಮೇಲೆ ಸ್ಟೇ ತಗೊಂಡಿದ್ರು. ನಿನ್ನೆ ಹೈಕೋರ್ಟು ಆ ಸ್ಟೇಯನ್ನು ಕ್ಲಿಯರ್ ಮಾಡಿದೆ, ಮತ್ತು ಅಪೀಲ್ ಮಾಡಿದ್ದಾರೆ ಹೈಕೋರ್ಟ್ಗೆ, ಸ್ಟೇ ಕಂಟಿನ್ಯೂ ಮಾಡಿ ಎರಡು ವಾರಗಳ ಕಾಲ ಅಂತ. ಅವ್ರು ರಿಜೆಕ್ಟ್ ಮಾಡಿದ್ದಾರೆ. ನನ್ನ ಒಂದು ಆದೇಶಕ್ಕೆ ನಾನೇ ಸ್ಟೇ ಕೊಡೋಕ್ಕೆ ಬರಲ್ಲ ಅಂತೇಳಿ ಹೈಕೋರ್ಟು ಸ್ಪಷ್ಟವಾಗಿ ಅದನ್ನು ನಿರಾಕರಣೆ ಮಾಡಿದ್ದಾರೆ. ಈಗ ಮುಖ್ಯಮಂತ್ರಿಗೆ ಬೇರೆ ದಾರಿ ಇಲ್ಲ. ಈಗ ಜನಪ್ರತಿನಿಧಿ ನ್ಯಾಯಾಲಯನೂ ಕೂಡ ಅವರ ಜಡ್ಜ್ಮೆಂಟನ್ನು ಕೂಡ ಕೊಟ್ಟಿದ್ದಾರೆ. ಯಾಕಂದರೆ ಪೆಂಡಿಂಗ್ ಇತ್ತು ಜಡ್ಜ್ಮೆಂಟು, ಆ ಪೆಂಡಿಂಗ್ ಜಡ್ಜ್ಮೆಂಟನ್ನು ಕೊಟ್ಟಿದ್ದಾರೆ. ಇದಕ್ಕೆ ಮೇಲ್ನೋಟಕ್ಕೆ ಇದರಲ್ಲಿ ಸತ್ಯಾಂಶ ಕಾಣ್ತಾ ಇದೆ. ಹೈಕೋರ್ಟು ಹೇಳಿದೆ ಸತ್ಯಾಂಶ ಕಾಣ್ತಾ ಇದೆ, ಗವರ್ನರ್ ಹೇಳಿದ್ದಾರೆ ಸತ್ಯಾಂಶ ಕಾಣ್ತಾ ಇದೆ, ಈಗ ಜನಪ್ರತಿನಿಧಿ ನ್ಯಾಯಾಲಯ ಇದೆ ಸತ್ಯಾಂಶ ಕಾಣ್ತಾ ಇದೆ. ಈಗ ಎಫ್ ಐ ಆರು ದಾಖಲೆ ಆಗೋಕ್ಕೆ ಆಗಿದೆ. ನನಗನ್ಸ್ತತೆ ಸಿದ್ದರಾಮಯ್ಯನವರು ಇನ್ನೂ ಯಾವುದಕ್ಕೆ ವೆಯ್ಟ್ ಮಾಡ್ತಾ ಇದ್ದಾರೆ ಅಂತ. ಅವ್ರು ಹೇಳಿದ್ರು ನಾನು ಇದರಲ್ಲಿ ಏನೂ ಇಲ್ಲ, ಎಲ್ಲ ಬೊಗಳೆ ಬಿ ಜೆ ಪಿಯವರು ಸುಮ್ಮನೆ ಅಪಾದನೆ ಮಾಡಿ ಕೇಸ್ ಹಾಕಿರೋದು ನಾವು ಅಲ್ಲೇ ಅಲ್ಲ. First of all B J ಪಿಯವರು ಕೇಸೇ ಹಾಕಿಲ್ಲ, ಹಾಕಿರೋರು ಎಲ್ಲರೂ ಕೂಡ ಆರ್ ಟಿ ಐ ಕಾರ್ಯಕರ್ತರು.